ಮೂವರು ಪ್ರತ್ಯಕ್ಷ ಸಾಕ್ಷಿಗಳು, ಅರವತ್ತೊಂದರ ಅಡಿಯಲ್ಲಿ ಎಪ್ಪತ್ತೊಂದು ಎಪ್ಪತ್ತು ಜನರ ಹೇಳಿಕೆ, ಅದರ ಜೊತೆಗೆ ಇಪ್ಪತ್ತೇಳು ಜನರಿಂದ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ, ಎಂಟು ಇತರೆ ಸರ್ಕಾರಿ ಅಧಿಕಾರಿಗಳ ಹೇಳಿಕೆ. ನಮಗೆ ಈ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ ಚಿಕ್ಕಣ್ಣ ಅವರ ಹೇಳಿಕೆ ದಾಖಲೆ ಆಗಿದೆ ಅನ್ನೋದು ಗೊತ್ತಿತ್ತು. ಬರೋಬ್ಬರಿ ಇಪ್ಪತ್ತೇಳು ಜನರಿಂದ ಈ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಈ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರೋದು ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ. ಜಡ್ಜ್ ಮುಂದೆ ಇದನ್ನ ಹೇಳ್ಬೇಕಾಗತ್ತೆ, ಎಂದಿಗೂ ಯಾವತ್ತೂ ಆ ಸ್ಟೇಟ್ಮೆಂಟ್ ಅನ್ನ ತಿರುಚೋ ಹಾಗಿಲ್ಲ. ದರ್ಶನ್ ಹೊರಗಡೆ ಬಂದ ಮೇಲೆ ಅಕಸ್ಮಾತ್ ದರ್ಶನ್ ಅವರ ಪ್ರೀತಿಗೆ ಬಿದ್ದೋ, ದರ್ಶನ್ ಅವರ ಆಮಿಷಕ್ಕೆ ಒಳಗಾಗೋ, ಇಲ್ಲ ನಾವು ಆ ಥರ ಅವತ್ತು ಮಿಸ್ ಆಗಿ ಹೇಳಿದ್ವಿ, ಯಾವುದೋ ಬಲವಂತಕ್ಕೆ ಹೇಳಿದ್ವಿ, ಯಾವುದೋ ಒತ್ತಡಕ್ಕೆ ಹೇಳಿದ್ವಿ, ಈ ಥರ ಎಲ್ಲ ತಿರುಚೋ ಹಾಗಿಲ್ಲ. ಆ ಥರ ಇಪ್ಪತ್ತೇಳು ಜನರಿಂದ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ಳಲಾಗಿದೆ. ಎಂಟು ಇತರೆ ಸರ್ಕಾರಿ ಅಧಿಕಾರಿಗಳ ಹೇಳಿಕೆ, ತಹಶೀಲ್ದಾರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಪೊಲೀಸರಾಗಿರ್ಬೋದು, ಎಂಟು ಇತರೆ ಸರ್ಕಾರಿ ಅಧಿಕಾರಿಗಳ ಹೇಳಿಕೆ, ಎಂಟು ಎಫ್ ಎಸ್ ಎಲ್ ಹಾಗೇನೆ ಸಿ ಎಫ್ ಎಸ್ ಎಲ್ ನ ವರದಿಗಳನ್ನ ಕೂಡ ಇಲ್ಲಿ ಪ್ರಮುಖವಾಗಿ ಉಲ್ಲೇಖ ಮಾಡಲಾಗಿದೆ. ಐದು ವಿಧಗಳಾಗಿ ವಿಭಾಗಿಸಿ ಕೋರ್ಟ್ಗೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಚಾರ್ಜ್ ಶೀಟ್ನಲ್ಲಿರುವಂತಹ ಒಂದೊಂದು ಅಂಶವೂ ಕೂಡ ತೀರಾ ಭಯಾನಕವಾಗಿದೆ. ರೇಣುಕಾಸ್ವಾಮಿ ಕೊಲೆಯ ಕ್ರೌರ್ಯವನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಎಷ್ಟು ಕ್ರೌರ್ಯವನ್ನ ಮೆರೆಯಲಾಗಿದೆ ಅನ್ನೋದನ್ನ ಇಂಚಿಂಚು ಪಾಯಿಂಟ್ ಟು ಪಾಯಿಂಟ್ ಇಲ್ಲಿ ಪೊಲೀಸರು ಹೇಳಿದ್ದಾರೆ. ಈ ಪ್ರಕರಣ ಯಾಕೆ ಇಷ್ಟು ದಿನಗಳವರೆಗೆ ತನಿಖೆ ನಡೀತು, ಯಾಕಿಷ್ಟು ಮಹತ್ವ ಪಡ್ಕೊಳ್ತು, ಯಾಕೆ ಎಲ್ಲರೂ ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ಇಟ್ಕೊಂಡಿದ್ರು, ಯಾಕೆ ಈ ಪ್ರಕರಣ ಕೇವಲ ರಾಜ್ಯಕ್ಕೆ ಮಾತ್ರ ಸೀಮಿತವಾಗದೆ ಬೇರೆ ಕಡೆಯಲ್ಲೂ ಕೂಡ ಸದ್ದು ಮಾಡಿದ್ದು ಅನ್ನೋದಕ್ಕೆ ಕಾರಣ ಎರಡೆರಡು. ಒಂದು, ಒಬ್ಬ ಸೆಲೆಬ್ರಿಟಿ ಅಂತ ಅನ್ನಿಸ್ಕೊಂಡಿದ್ದ ವ್ಯಕ್ತಿ ಈ ಕೊಲೆ ಪ್ರಕರಣದಲ್ಲಿ ಹೆಸರು ಕೇಳಿ ಬಂದಿದ್ದು. ಇನ್ನೊಂದು, ಈ ಕೊಲೆ ನಡೆದಿತ್ತಲ್ಲ ಇದೇ ಭಯಾನಕವಾದಂತ ಕೊಲೆ ಆಗಿದ್ದಿದ್ದು. ಸೊ ನೋಡಿ, ಚಾರ್ಜ್ ಶೀಟ್ನ ಸಂಕಷ್ಟ ಯಾವ ರೀತಿಯಾಗಿ ಎದುರಾಗಿದೆ ಅನ್ನೋದನ್ನ ನಾವು ಹೇಳ್ತಾ ಇದ್ವಿ. ಹದಿನೇಳು ಜನರ ವಿರುದ್ಧ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಬರೋಬ್ಬರಿ ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಸಂಗ್ರಹ ಮಾಡಲಾಗಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅಂತ ಅಂದ್ರೆ ಯೋಚನೆ ಮಾಡಿ ಎಷ್ಟು ಎಳೆ ಎಳೆಯಾಗಿ ಪೊಲೀಸರು ತನಿಖೆಯನ್ನ ಮಾಡಿದ್ದಾರೆ ಮತ್ತು ಅದನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಅನ್ನೋದು. ಐವತ್ತೊಂಬತ್ತು ಜನರ ಸಮಕ್ಷಮದಲ್ಲಿ ಈ ಸ್ಥಳ ಮಹಜರನ್ನ ಮಾಡಲಾಗಿದೆ. ಸೊ ಅವರ ಸ್ಟೇಟ್ಮೆಂಟ್ಗಳನ್ನ ಕೂಡ ಇಲ್ಲಿ ಪಡ್ಕೊಳ್ಳಲಾಗಿದೆ. ಈ ತನಿಖೆ ಸಾಗಿ ಬಂದಂತ ಹಾದಿ ಯಾವ ರೀತಿ ಆಗಿತ್ತು, ಎಲ್ಲೆಲ್ಲಿ ಯಾವ್ಯಾವ ಸಾಕ್ಷಿಗಳನ್ನ ಪಡ್ಕೊಳ್ಳಲಾಗಿದೆ, ಅದೆಲ್ಲವನ್ನ ಕೂಡ ಚಾರ್ಜ್ ಶೀಟ್ನಲ್ಲಿ ಹೇಳಲಾಗಿದೆ. ಮೂವರು ಪ್ರತ್ಯಕ್ಷ ಸಾಕ್ಷಿಗಳು, ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿಗಳು ಸೇರಿದಂತೆ ಮೂವರು ಅಂತ ಹೇಳ್ತಾ ಇದ್ದಾರೆ ಪ್ರತ್ಯಕ್ಷ ಸಾಕ್ಷಿಗಳು. ಹೌದು, ಅವತ್ತು ಈ ಟೈಮಿಗೆ ಇಲ್ಲಿಗೆ ಬಂದಿದ್ದು ಹೌದು, ಕೂಗ್ತಾ ಇದ್ರು, ನಾವು ಕೇಳಿಸ್ಕೊಂಡ್ವಿ, ಆಮೇಲೆಲ್ಲ ಹೋದ್ರು, ಈ ತರದ್ದು. ನೂರ ಅರವತ್ತೊಂದರ ಅಡಿಯಲ್ಲಿ ಎಪ್ಪತ್ತು ಜನರ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಈ ಪ್ರಕರಣದಲ್ಲಿ ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕೋದ್ರಲ್ಲಿ ಪೊಲೀಸರು ಸಕ್ಸಸ್ ಆಗಿದ್ದಾರೆ.
ಆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೇಳು ಜನರಿಂದ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಪೊಲೀಸರು ಈ ಪ್ರಕರಣ ಯಾವತ್ತಿಗೂ ಹಾದಿ ತಪ್ಪುವಂತ ಕೆಲಸ ಆಗಬಾರದು. ಯಾರೇ ತಪ್ಪು ಮಾಡಿದ್ರೂ ಅವರಿಗೆ ಶಿಕ್ಷೆ ಆಗ್ಲೇಬೇಕು, ಕಠಿಣ ರೀತಿಯಾದಂಥ ಶಿಕ್ಷೆ ಕಾನೂನಿನಲ್ಲಿ ಆಗಬೇಕು, ನ್ಯಾಯ ಸಿಗಬೇಕು ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಅನ್ನುವಂಥ ಹಿನ್ನೆಲೆಯಲ್ಲಿ ಪೊಲೀಸರು ತಮ್ಮ ಕರ್ತವ್ಯವನ್ನ ಮೆರೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಂಟು ಸರ್ಕಾರಿ ಅಧಿಕಾರಿಗಳ ಹೇಳಿಕೆಯನ್ನ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಪ್ರತಿ ಒಂದು ಸ್ಟೇಟ್ಮೆಂಟ್ಗಳು, ಪ್ರತಿ ಒಂದು ಸಾಕ್ಷಿಗಳು, ಎಫ್ ಎಸ್ ಎಲ್ನ ವರದಿಗಳು ಎಲ್ಲದರಲ್ಲೂ ಕೂಡ ಈ ಕೊಲೆ ಹೇಗಾಯ್ತು, ಯಾಕಾಯ್ತು, ಯಾವಾಗಾಯ್ತು, ಎಷ್ಟು ಕ್ರೌರ್ಯತೆಯಿಂದ ಕೂಡಿತ್ತು ಎಲ್ಲವನ್ನೂ ಕೂಡ ಇದರಲ್ಲಿ ಹೇಳಲಾಗಿದೆ. ಈ ಪ್ರಮುಖವಾದಂಥ ವಿಚಾರ ಅಂತಂದ್ರೆ ರೇಣುಕಾಸ್ವಾಮಿ ಕೊಲೆ ಆದ ದಿನದಿಂದ ಇಲ್ಲಿವರೆಗೂ ಈ ಗ್ಯಾಂಗ್, ಡಿ ಗ್ಯಾಂಗ್ ಅಂತ ಏನ್ ಕರೆಸ್ಕೊಳ್ತಾ ಇತ್ತು, ಈ ಗ್ಯಾಂಗ್ ಇದೆಯಲ್ಲ, ಎಷ್ಟು ಕ್ರೌರತ್ವವನ್ನ ಮೆರೆದಿತ್ತು, ಎಷ್ಟು ಬ್ರೂಟಲ್ ಆಗಿ ಈ ಮರ್ಡರ್ ಅನ್ನ ಮಾಡಲಾಗಿದೆ, ಎಷ್ಟು ಚಿತ್ರಹಿಂಸೆ ಕೊಟ್ಟು ಇಲ್ಲಿ ಸಾಹಿಸಲಾಗಿದೆ, ಅದ್ರ ಬಗ್ಗೆ ಹೇಳಲಾಗ್ತಾ ಇತ್ತು. ರೇಣುಕಾಸ್ವಾಮಿ ಫೋಟೋ ವೈರಲ್ ಆಗಿತ್ತು, ತುಂಬಾ ಜನ ಅದನ್ನ ನೋಡಿಲ್ಲ, ಮಾಧ್ಯಮದವ್ರು ತೋರ್ಸಕ್ಕಾಗಿಲ್ಲ, ಬ್ಲರ್ ಮಾಡಿದ್ವಿ ನಾವು. ಯಾಕಂದ್ರೆ ಕೆಲವು ಕಡೆಯಲ್ಲಿ ಆದಂಥ ಗಾಯಗಳಿತ್ತಲ್ಲ, ಅದು ಈ ಹಲ್ಲೆ ಮಾಡಿದವರು ಮನುಷ್ಯರ ಅಥವಾ ಮೃಗಗಳ ಅಂತ ಪ್ರಶ್ನೆಯನ್ನ ಹುಟ್ಟಾಕುವಂಥ ಫೋಟೋಸ್ಗಳು ಅಷ್ಟರ ಮಟ್ಟಿಗೆ ಆಘಾತವನ್ನ ತರಿಸಿತ್ತು, ಅಷ್ಟರ ಮಟ್ಟಿಗೆ ಘಾಸಿ ಆಗಿತ್ತು.